ಹಾಳಾಗಿ ಹೋದೆಲ್ಲ ಹಾಯಾಗಿ ಇರತನಂತ ನನ್ನ ಬಿಟ್ಟ. ಜೋಡಾಗಿ ಇದ್ದಾಗ ಜೋಡಿಸಿ ಇಟ್ಟಂತ ಮಾತೆಲ್ಲ ಸುಟ್ಟ. ಕೊನೆಗೂ ಹಾದಿ ನನ್ನ ಬಿಟ್ಟ. ಹೌದು, ಮಾಡಿ, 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 ಬಿಡ್ಬೇಡ. ಚಡ್, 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 ಚಡ್. ಇನ್ನೊಂದ್ ಸ್ವಲ್ಪ ಬಿಡ್ತೀನಿ. ಹಲೋ, ಶಾರ್ಪ್ ಕೊಡೋಣ ಮೈಕ್. ಹಾಳಾಗಿ ಹೋದೆಲ್ಲ ಹಾಯಾಗಿ ಇರತನಂತ ನನ್ನ ಬಿಟ್ಟ. ಜೋಡಾಗಿ ಇದ್ದಾಗ ಜೋಡಿಸಿ ಇಟ್ಟಂತ ಮಾತೆಲ್ಲ ಸುಟ್ಟ. ಕೊನೆಗೂ ಹಾದಿ ನನ್ನ ಬಿಟ್ಟ. ಪ್ರೀತಿ ಪ್ರೇಮ ಬರದಂತ ಬ್ರಹ್ಮ ಕೈಗೆ ಸಿಗಬೇಕು. ಜಗಳ ಚಿಪಾಡಿ ಗ್ವಾಳೆ ಮಾಡಿ ಅವನ ಅಲ್ಲಿ ಸುಡಬೇಕು, ಅವನ ಸಿಕ್ಕಲ್ಲೇ ಬಿಡಬೇಕು. ಡಿಸ್ಕೋ ಅಲ್ಲ, ಡಿಸ್ಕೋ. ನಮ್ಮಪ್ಪ ಊರಾಗ ಸಮಾಧಾನ ಬಾಳ, ಮಾತ ಬಂದ್ರು ಮೋಕ. ಹರಕ ಬಂದ ಮಗ ಕುಡುಕ ಆಗ್ಯಾನಂತ ಹತ್ಯಾನ ಮರಗಾಕ. ನನ್ನ ಬಿಟ್ಟ ನೀ ಇರ್ತನ ಅಂದರ ಎಂದು ಆಗೋದಿಲ್ಲ. ಹಳಿಯ ನೆನಪ ನೀ ಮರಿತನಂದರ ನಿನಗ ನೀಗುದಿಲ್ಲ. ಮೋಸಗಾತಿ ಮೋಸದ ಆಟ ನನಗ ತಿಳಿಯಲಿಲ್ಲ. ಏ ಮೋಸಗಾತಿ ಮೋಸದ ಆಟ ನನಗ ತಿಳಿಯಲಿಲ್ಲ. ನಿನ್ನ ಮುಖ ಬಡ ಬೈಲ ಮಾಡಿದ ಕೈಯ
ಮೊಬೈಲ ಬೀದಿ ಬರ್ತಿದ್ದ ಯಾವತ್ತು ಫುಲ್ಲ. ನಾ ಸತ್ತ ಮ್ಯಾಗ ಸುಡಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ನನ್ನ ಕಾರ್ಯಕ ಮರಳಿ ಬರಬ್ಯಾಡ, ಒಳ್ಳಿ ಹೊಸಿಲ ತುಳಿಬ್ಯಾಡ. ನಾ ಸತ್ತ ಮ್ಯಾಗ ಸುಡಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ ಮರಳಿ ಬರಬ್ಯಾಡ, ಒಳ್ಳಿ ಹೊಸಿಲ ತುಳಿಬ್ಯಾಡ.
ಬಾಡಿ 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 ಬಿಡ್ಬಾರ್ದಲ್ಲ. ಜೋರ್ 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 ಜೋರ್.
ಸಿಕ್ಕ ಬದಲಾಗಿ ಸಿಕ್ಕ ಸಿಕ್ಕಂಗ ಕುಡಿಯಾಕ ತಿನಿ ಸುಕ್ಕ, ನಿನ್ನ ನೆನಪಾದ್ರ ಆಗುದಿಲ್ಲ ನನಗ ನೀರ ಹಾಕಾಕ. ಏ ಸಿಕ್ಕ ಬದಲಾಗಿ ಸಿಕ್ಕ ಸಿಕ್ಕಂಗ ಕುಡಿಯಾಕ ತಿನಿ ಸುಕ್ಕ, ನಿನ್ನ ನೆನಪಾದ್ರ ಆಗುದಿಲ್ಲ ನನಗ ನೀರ ಹಾಕಾಕ. ಎಷ್ಟು ಕುಡಿಯಾತನ ಬಟ್ಟ ಸಿಗವಂತ ಬರ್ದಲ್ ಚಾಯ್ಸ್ ಲೆಕ್ಕ. ಚಾಯ್ಸ್ ಮ್ಯಾಲ ಬಂದಿರಲಿಲ್ಲ. ಎಷ್ಟು ಕುಡಿಯಾತನ ಒಟ್ಟ ಸಿಗವಂತ ಬರ್ದಲ್ ಚಾಯ್ಸ್ ಲೆಕ್ಕ. ಹುಡುಗಿಲೆ ಸೇರೆ ಮಾರವ್ರ ಮನೆಗೆ ಸುರಿದಷ್ಟೆಲ್ಲ ರೊಕ್ಕ, ಮೊನ್ನಿ ತುರ್ಜರ ಲೆಕ್ಕದ ಬುಕ್ಕ. ಏನಂತ ಹೇಳಿ ಹೋಗಿರ್ತಾಳ್ರಿ ಯಾಕೆ ನಿಮಗ? ನೀ ಬ್ಯಾಡ ನನಗ ಸಾಹುಕಾರ ಗಂಡ ಸಿಕ್ಕಾನ, ನಾ ಆರಾಮ್ ಇರ್ತೀನಿ ಅಂತ ಹೇಳಿ ಹೋಗಿರ್ತಾಳ. ಏನಂತ ಹೇಳ್ತಾರ? ನನ್ನ ಸಾಹುಕಾರ ಮನಿ ಹುಡುಗ ಸಿಕ್ಕಾನ, ನಾ ಆರಾಮ್ ಇರ್ತೀನಿ, ನಿನ್ನ ಜೀವನ ನೀ ನೋಡ್ಕೋ ಅಂತ ಹೇಳ್ತಾಳ. ಏ ಹಾಳಾಗಿ ಹೋದೆಲ್ಲ ಹಾಯಾಗಿ ಇರುತನಂತ ನನ್ನ ಬಿಟ್ಟ, ಜೋಡಾಗಿ ಇದ್ದಾಗ ಜೋಡಿಸಿ ಇಟ್ಟಂತ ಮಾತೆಲ್ಲ ಸುಟ್ಟ, ಕೊನೆಗೂ ಹಾದಿ ನನ್ನ ಬಿಟ್ಟ. ಪ್ರೀತಿ ಪ್ರೇಮ ಬರದಂತ ಬ್ರಹ್ಮ ಕೈಗೆ ಸಿಗಬೇಕು, ಜಗಳ ಚಿಪಾಡಿ ಗ್ವಾಡೆ ಮಾಡಿ ಅವನ ಅಲ್ಲಿ ಸುಡಬೇಕು, ಅವನ ಸಿಕ್ಕಲ್ಲಿ ಸುಡಬೇಕು.
ಬಾಡಿ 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 ಬಿಡ್ಬಾರ್ದಲ್ಲ. ಜೋರ್ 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 ಜೋರ್. ಗಡಿ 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 ಬಿಡ್ಬಾರ್ದಲ್ಲ.
ನಮ್ಮಪ್ಪ ಊರಾಗ ಸಮಾಧಾನ ಬಾಳ, ಮಾತ ಬಂದ್ರು ಮೋಕ. ಹರಕ ಬಂದ ಮಗ ಕುಡುಕ ಆಗ್ಯಾನಂದ ಹತ್ಯಾನ ಮರಗಾಕ. ನಮ್ಮಪ್ಪ ಹೆಂಗಂದ್ರ ಯಾರಿಗೇನ್ ಅಲ್ಲಾರ್ದ ಮಗ, ಯಾರಿಗೇನ್ ಅಲ್ಲಾರ್ದ ಮಗ, ಸೈಡ್ ಸರದ್ ಕೂಡ ಅಂದ್ರ ಸಾಯಿ ಮಗ ಅಂತವ. ಅಂತವನ ಮಗ ಇವತ್ತೇನಾಗ್ಯಾನ? ಕುಡುಕಾಗ್ಯಾನ. ಏನಾಗ್ಯಾನ? ಕುಡುಕಾಗ್ಯಾನ. ನಮ್ಮಪ್ಪ ಊರಾಗ ಸಮಾಧಾನ ಬಾಳ, ಮಾತ ಬಂದ್ರು ಮೂಕ. ಹರಕ ಬಂದ ಮಗ ಕುಡುಕ ಆಗ್ಯಾನದ ಹತ್ಯಾನ ಮರಗಾಕ. ಸತ್ಯ ಕಾರಣ ಹೇಳ್ತನ ಕೇಳ್ರಿ ನಮ್ಮವ್ವ ಸರಗಾಕ. ಏ ಸತ್ಯ ಕಾರಣ ಹೇಳ್ತನ ಕೇಳ್ರಿ ನಮ್ಮವ್ವ ಸರಗಾಕ. ಉಂಡಾಡು ಮಗ ಉಡಾಳಿ ಬೆನ್ನ ಹತ್ಯಾನ ಹಿಂಗ್ಯಾಕ, ಹೋಗಿಲ್ಲ ಉರ್ಲ ಹಾಕೋಳಾಕ. ಪ್ರೀತಿ ಪ್ರೇಮ ಬರದ ಅಲ್ಲಿ ಸುಡಬೇಕು, ಅವನ ಸಿಕ್ಕಲ್ಲಿ ಸುಡಬೇಕು.
ಮಾಡಿ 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 ಬಿಡ್ಬೇಡ. ಚರ್ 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 ಚರ್.
ಏನದು? ಹೂವ ಮ್ಯಾಲ ಹೋಗ್ತಾರ? ಇಲ್ಲ, ಏನಾಗಲ್ಲ. ಇಲ್ಲಿ ಏನ್ ಮಾಡ್ತಾನ ಗೊತ್ತನ್ರಿ? ನಮ್ಮಪ್ಪ ಮಗ ಹಾಳಾಗ್ಯಾನ, ಇವನ್ ಹೆಂಗಾರ ಮಾಡಿ ಮೆಟ್ಟಿಗೆ ಹಚ್ಚಬೇಕು, ಬಾಳೆ ಸುದ್ದ ಮಾಡ್ಬೇಕ. ಅತ್ ಏನ್ ಮಾಡ್ತಾನಂದ್ರ ಮುಂದೆ ಕೇಳ್ರಿ. ಹುಟ್ಟಿಸಿದ ಅಪ್ಪ ಅಳ್ಕೋತ ಬಂದ ನನ್ನ ಕಾಲ ಹಿಡದ, ಎಷ್ಟು ದಿನ ಏನಾತು ಮಾಡಿದ್ದ ಮರತ ಇರು ಅಂದು ಚಂದ. ಹುಟ್ಟಿಸಿದ ಅಪ್ಪ ಅಳ್ಕೋತ ಬಂದ ನನ್ನ ಕಾಲ ಹಿಡದ, ಎಷ್ಟು ದಿನ ಏನಾತು ಮಾಡಿದ್ದ ಮರತ ಇರು ಅಂದು ಚಂದ. ನಮ್ಮ ಅಪ್ಪನ ಮಾತ ಕೇಳಿ ಕಳ್ಳ ಬಂದು ಕಿತ್ತುಕೊಂಡ. ಅಪ್ಪನ ಮಾತ ಕೇಳಿ ಕಳ್ಳ ಬಂದು ಕಿತ್ತುಕೊಂಡ. ಇನ್ನು ಮ್ಯಾಲರೇ ನಮ್ಮ ತಾಯಿ ತಂದಿನ ನೋಡ್ಕೋತುನು ಚಂದ, ಯಾವುದು ಕಷ್ಟ ಬರದಂಗ. ನೋಡ್ರಪ್ಪ, ಸೊಕ್ಕಿಲೆ ಮೆರೆದ್ರ ನಮ್ದ ದಿಕ್ಕು ಬದಲಾಕೈತಿ, ಬ್ಯಾರೆ ಯಾರ್ದು ಆಗಂಗಿಲ್ಲ. ತಂದೆ ತಾಯಿನ ಬಿಟ್ರ ಬ್ಯಾರೆ ಬಂಧು ಬಳಗ ಇಲ್ಲ. ರೊಕ್ಕಿದ್ದಾಗ ನಾಲ್ಕು ದಿನ ಬರ್ತಾರ, ಹೋಗ್ತಾರ. ರೊಕ್ಕಿದ್ದಾಗ ಅಷ್ಟ ನಿನ್ ಕಿಮ್ಮತ್ತ. ರೊಕ್ಕ ಇರ್ಲಿ, ಏನೋ ಇರ್ಲಿ, ನಿನಗ್ ಸಾಥ್ ಕೊಡೋರು ತಂದೆ ತಾಯಿಗಳು. ಅವ್ರನ್ನ ಬಿಟ್ರೆ ಯಾರು ಅಲ್ಲ. ಸೊಕ್ಕಿಲೆ ಮೆರದರ ನಮ್ಮ ದಿಕ್ಕ ಬದಲ ಆಗೋದು ಜಗದಾಗ. ತಾಯಿ ತಂದೆಗಿಂತ ಹೆಚ್ಚಿಂದ ಯಾವುದು ಐತಿ ಬಂಧು ಬಳಗ, ಯಾವುದರೇ ಐತಿ ಬಂಧು ಬಳಗ. ಸೊಕ್ಕಿಲೆ ಮೆರದರ ನಮ್ಮ ದಿಕ್ಕ ಬದಲ ಆಗೋದು ಜಗದಾಗ. ತಾಯಿ ತಂದೆಗಿಂತ ಹೆಚ್ಚಿಂದ ಯಾವುದು ಐತಿ ಬಂಧು ಬಳಗ, ಯಾವುದರೇ ಐತಿ ಬಂಧು ಬಳಗ. ಏನ್ ಹೇಳುದಪ್ಪ ಅಂದ್ರ, ತಂದೆ ತಾಯಿ ಏನ್ರ ಬೇದು ಅತ್ತು ಹೇಳ್ತಿರ್ತಾರ ಅಂದ್ರ ಅದು ನಿಮ್ಮ ಸುಖಕ್ಕಾಗಿ ಹೇಳ್ತಿರ್ತಾರ. ಅದನ್ನು ಬಿಟ್ಟ ನೀ ಏನ್ ಹೇಳ್ತಿರ್ತಂದ್ರ ಅವ್ರು ಕಂಗಾಲಾಗಿ ತಿರ್ತಾರ. ದಯಮಾಡಿ ತಂದೆ ತಾಯಿ ಮಾತು ಕೇಳ್ರಿ. ಅಂದ್ರ ಹೊರಗಿನವರು ನಕ್ ಹೇಳಿದವರು ನಿಮ್ಮನ್ನ ಉದ್ಧಾರ ಮಾಡಂಗಿಲ್ಲ. ತಂದೆ ತಾಯಿ ಅತ್ ಹೇಳ್ತಾರ, ನಿಮ್ಮ ಒಳ್ಳೇದ್ ಕೇಳ್ತಾರ. ಸೊಕ್ಕಿಲೆ ಮೆರದರ ನಮ್ಮ ದಿಕ್ಕ ಬದಲ ಆಗೋದು ಜಗದಾಗ. ತಾಯಿ ತಂದೆಗಿಂತ ಹೆಚ್ಚಿಂದ ಯಾವುದು ಐತಿ ಬಂಧು ಬಳಗ, ಯಾವುದರೇ ಐತಿ ಬಂಧು ಬಳಗ. ನಾ ಸತ್ತ ಮ್ಯಾಗ ಸುಡಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ ಮರಳಿ ಬರಬ್ಯಾಡ, ಹೊಳ್ಳಿ ಹೊಸ್ತಿಲ ತುಳಿಬ್ಯಾಡ. ಧನ್ಯವಾದಗಳು.